ಬಗರ್ ಹುಕುಂ ಯೋಜನೆ ಅಡಿಯಲ್ಲಿ ಸಾಗುವಳಿ ಮಾಡುತ್ತಿರುವ ರೈತರಿಗೆ ಸಾಗುವಳಿ ಚೀಟಿಯನ್ನು ನೀಡಬೇಕು. ಬಗರ್ ಹುಕುಂ ಯೋಜನೆ ಅಡಿಯಲ್ಲಿ ಸಾಗುವಳಿ ಮಾಡುತ್ತಿರುವ ರೈತರಿಗೆ ಸಾಗುವಳಿ ಚೀಟಿಯನ್ನು ನೀಡದೆ ರೈತರಿಗೆ ಅನ್ಯಾಯ ಮಾಡುತ್ತಿರುವ ಅಧಿಕಾರಿಗಳನ್ನು ತಕ್ಷಣವೇ ತಾಲೂಕಿನಿಂದ ವರ್ಗಾಯಿಸಬೇಕೆಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಜಿಲ್ಲಾಧ್ಯಕ್ಷರಾದ ಪೂಜಾರಪ್ಪನವರು ಆಗ್ರಹಿಸಿದ್ದಾರೆ. ತಾಲೂಕಿನ ವೆಂಕಟಪುರ ಗ್ರಾಮದಲ್ಲಿ ಗುರುವಾರ ಪೂಜಾರಪ್ಪನವರು ಮಾತನಾಡುತ್ತಾ, ವೆಂಕಟಪುರದ ಗ್ರಾಮದ ಸರ್ವೆ ನಂಬರ್ 494ರಲ್ಲಿ ಇರುವ 27 ಎಕರೆ ಸರ್ಕಾರಿ ಜಮೀನಿನಲ್ಲಿ 7 ಜನ ರೈತರು ತಲಾ 2 ಎಕರೆಯಂತೆ ಸುಮಾರು 30 ವರ್ಷಗಳಿಂದ ಉಳುಮೆ ಮಾಡುತ್ತಿದ್ದಾರೆ. ಆದರೆ ಕೆಲವು ಪ್ರಭಾವಿ ರಾಜಕೀಯ ವ್ಯಕ್ತಿಗಳ ಆದೇಶದಂತೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು 494ರ ಸರ್ವೆ ನಂಬರಿನ ಭೂಪ್ರದೇಶದ ಮಧ್ಯಭಾಗದಲ್ಲಿರುವ ಅನಿತಾ ಲಕ್ಷ್ಮಿಯವರು ಉಳುಮೆ ಮಾಡುತ್ತಿರುವ ಜಮೀನಿನಲ್ಲಿ ಸಾರ್ವಜನಿಕರಿಗೆ ನಿವೇಶನ ನೀಡಲು ಹೊರಟಿರುವುದು ಅಕ್ಷಮ್ಯ ಅಪರಾಧ. ಆದ್ದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣವೇ ಈ ಆದೇಶವನ್ನು ರದ್ದುಗೊಳಿಸಿ ಉಳಿದ ಭಾಗದಲ್ಲಿ ಸಾರ್ವಜನಿಕರಿಗೆ ನಿವೇಶನ ನೀಡಬೇಕೆಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ರೈತ ಸಂಘದ ಜಿಲ್ಲಾಧ್ಯಕ್ಷ ಪೂಜಾರಪ್ಪ, ತಾಲೂಕು ರೈತ ಸಂಘದ ಅಧ್ಯಕ್ಷ ಶಿವು ಬ್ಯಾಡನೂರು, ರೈತ ಮುಖಂಡ ಈಶ್ವರ್, ನಾಗೇಂದ್ರಪ್ಪ, ಮಲ್ಲಿಕಾರ್ಜುನ, ಹನುಮಂತರಾಯಪ್ಪ, ಭಾರತಮ್ಮ, ಸುನೀತಾ, ಲಕ್ಷ್ಮಿ, ಅಕ್ಕಲಪ್ಪ, ಕಿಲಾರ್ಹಳ್ಳಿ, ಈರಣ್ಣ, ತಿಪ್ಪೇನಾಯ್ಕ, ಗೋಪಾಲ್, ಸತ್ಯಪ್ಪ, ಶ್ರೀನಿವಾಸ್ ಮುಂತಾದವರು ಉಪಸ್ಥಿತರಿದ್ದರು. ವರದಿ ಅನಿಲ್ ಯಾದವ್, NKS TV4, Pavagada.
ಈ ಕಡೆ ಬರ್ರಿ, ಪ್ರೈಸಂಗ್ ಒಂದ್ ಕಡೆ ಕ್ಯಾಮ್ರಾ ಬರುವಾಗ ಬರ್ಬೇಕು ಶಿಸ್ತಾಗಿ. ಬರ್ರಿ ಈ ಕಡೆಗೆ, ಒಂದೇ ಕಡೆ ಇರ್ರಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಭ್ರಷ್ಟ ಅಧಿಕಾರಿಗಳಿಗೆ ಧಿಕ್ಕಾರ, ಭ್ರಷ್ಟ ಅಧಿಕಾರಿಗಳಿಗೆ ಧಿಕ್ಕಾರ, ಭ್ರಷ್ಟ ಅಧಿಕಾರಿಗಳಿಗೆ ಧಿಕ್ಕಾರ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ತಾಲೂಕು ವೆಂಕಟಾಪುರದ ಗ್ರಾಮ, ಸರ್ವೆ ನಂಬರು 400.
404ರಲ್ಲಿ ಸುಮಾರು ಒಂದು 20ರಿಂದ 35 ವರ್ಷ ಇದು ರಕ್ಷಣೆ ಮಾಡಿದ್ದಾರೆ ಈ ಭೂಮಿನ. ಕಲ್ಲು ಮುಳ್ಳು ಅದು ಗಿಡ ಗೆಂಟೆ ತೆಗೆದು ಒಬ್ಬ ತಾಯಿ ಹೆಣ್ಮಗಳು ಹೇಳ್ತಾಳಣ್ಣ, ನಾನು 30 ವರ್ಷಕ್ಕೆ ಇದರಲ್ಲಿ ಕಲ್ಲು ಮುಳ್ಳು ಅದು ಸೆಕೆ ನೀರು ಕಿತ್ತ ಇದೆ ಅಂತಾರೆ. ಆದ್ರೆ ಆ ತಾಯಿ ಹೇಳಿದ್ರೆ, ತಾಯಿ ಅಂದರೆ ಒಂದು ಅನ್ನ ಕೊಡೋ ಅಂತವಳು ದೇಶಕ್ಕೆ, ನಮಗೇನು ಜಮೀನಿಲ್ಲ ಪರದೇಶಿಗಳವು ಅಂತ ಬಡ ಕುಟುಂಬ ಅವ್ರಿಗೆ ಗೆದ್ದಿದ್ರೆ ಗ್ರಾಮ ಪಂಚಾಯತಿ ತೀವ್ರ ತಾಲೂಕು ಅಧಿಕಾರಿ ಅವರು, RIಗಳು, ರೆವೆನ್ಯೂ ಡಿಪಾರ್ಟ್ಮೆಂಟ್ ಅವರು ಏನು ನಮ್ಮನ್ನು ರೈತ ಸಂಘ ಮತ್ತು ಚಳವಳಿಗಾರರು ಏನು ದನಕಾರ ಅಂದ್ಕೊಂಡಿದ್ದೀರಿ ನೀವು? ಸ್ವಲ್ಪನಾದರೂ ಮಾನ ಐತಿ, ಗೌರವ ಕೊಡ್ರಿ ಫಸ್ಟು. 20 ವರ್ಷ ತಾಯಿ ಗಲ್ಲು ಮುಳ್ಳಾದವ್ರು ಅಂದರೆ ಕಣ್ಣೀರು ನನಗೆ ಪಲುಕ್ತಾ ಇದ್ದಾವೆ ಇಲ್ಲಿ. ಬಹಳ ಜಾಗೃತಿಯಿಂದ ಇದು ತಾಲೂಕು ದಂಡಾಧಿಕಾರಿ ಆಗಿರ್ಬೋದು, DC ಆಗಿರ್ಬೋದು.
ನಿವಾಸಿಗಳಾಗಿರ್ತೇವೆ. ಇಲ್ಲಿ ನಮ್ಮ ವೆಂಕಟಾಪುರದಲ್ಲಿ 1494 ಸರ್ವೆ ನಂಬರಲ್ಲಿ ಒಂದು 30 ವರ್ಷದಿಂದ ನಾವು ಸಾಗುವಳಿ ಮಾಡ್ತಾ ಇರ್ತೀವಿ. ಇಲ್ಲಿ RIಗಾಗಲಿ, ರೆವಿನ್ಯೂ ಡಿಪಾರ್ಟ್ಮೆಂಟ್ಗಾಗಲಿ ಅಥವಾ ತಹಸೀಲ್ದಾರ್ ಸಾಹೇಬ್ರಿಗಾಗಲಿ ನಾವು ಹೇಳಿದ್ರೆ ಮಾಡ್ತೀವಿ ಅಂತ ಹೇಳ್ತಾರೆ ಬಿಟ್ಟರೆ ನಮ್ಗೆ ಇಲ್ಲಿ ಏನು ವ್ಯವಸ್ಥೆ ಮಾಡ್ತಾ ಇಲ್ಲ. ಏನು 7 ಜನ ನಾವು ಅರ್ಜಿಗಳನ್ನು ಹಾಕೊಂಡಿರ್ತೀವೋ ಅವ್ರಿಗೆ ಯಾರಿಗೂ ಬೇರೆ ಆಲ್ಟರ್ನೇಷನ್ ಜಮೀನನ್ನು ತೋರಿಸ್ಬಿಟ್ಟು ಆದ್ರೂ ಮಾಡ್ತಾ ಇಲ್ಲ.
ಮಾಡಿಲ್ಲ ನೋಡ. ಈಗ ಒಂದೇ ದಿನಕ್ಕೆ ಆರ್ಡರ್ ಮಾಡ್ತಾರೆ, ಒಂದಕ್ಕೆ
ಇವಾಗ ಬಂದು ಒಂದಕ್ಕೆ ಗ್ರಾಮ ಪಂಚಾಯತಿಗೆ ಬೇಕು ಅಂತ ಹೇಳ್ಬಿಟ್ಟು ಗ್ರಾಮ ಪಂಚಾಯತಿ ಅವ್ರು ಬಂದ್ಬಿಟ್ಟು ಇವತ್ತು ಗೂಟ ಹೊಡ್ಯಾರೆ. ಇವತ್ತೇನು ಪತ್ರಿಕೆ ಮಾಧ್ಯಮದವ್ರು ಯಾರೋ ಅವ್ರು ಬಂದ್ ಕೂಡ್ಲೇನೆ ನಮ್ಮ ಗ್ರಾಮ ಪಂಚಾಯತ್ ಅವ್ರು ಬಂದಿರ್ತಕ್ಕಂಥವ್ರು ಯಾರೇ ಆಗ್ಲಿ ಇಲ್ಲಿಲ್ಲ, ಎಲ್ಲ ಹೋಗ್ಬಿಟ್ಟಿದ್ದಾರೆ. ಅದಕ್ಕೆ ಸಮಯ ನಮ್ಗೆ ನ್ಯಾಯ ಕೊಡಿ ಅಂತ ಹೇಳ್ಬಿಟ್ಟು ಅಂತ ಇದೀನಿ ಸ್ವಾಮಿ.
ಒಟ್ಟಾರೆ ಎಷ್ಟು ಎಕರೆ ಇದೆ?
ನಾನು ಹೇಳ್ತೀನಿ ಬಿಡು, ನಾನು ಹೇಳ್ತೀನಿ ಬಿಡು.
ಬಗರ್ ಹುಕುಂ ಜಮೀನಲ್ಲಿ ಟೋಟಲ್.
ಬಹಳಷ್ಟು ಲಂಚ್ಗಳು ಕೊಟ್ಟರೆ ಕೆಲಸ ನಾಗಲ ಬಹಳಷ್ಟು ಜನ.
ಸುನೀತಾ ಲಕ್ಷ್ಮಿ ಅಂತ.
ಏನು ಸಮಸ್ಯೆ ಏನಾಗಿದೆ ಇಲ್ಲಿ?
ನಾವು ಜಮೀನು 30 ವರ್ಷ నుంచి ಮಾಡ್ಕೊತಾ ಇದ್ದೀವಿ ಇಲ್ಲೇ.
ಹ್ಞೂ
ಇವಾಗ ಬಂದು ಅವರೆಲ್ಲ ಇದು ಫೆನ್ಸಿಂಗ್ ಹಾಕಿಬಿಟ್ಟಿದ್ದಾರೆ ಇಲ್ಲೇ.
ಹ್ಞೂ ಹ್ಞೂ
ಇನ್ನು ಮೇಲ್ಗಡೆ ಜಾಸ್ತಿ ಆಯ್ತಲ್ಲ, ಒಂದು ಸೈಡ್ నుంచి ಹಾಕ್ಕೊಂಡು ಬರಬೇಕಲ್ಲ ಅವರು.
ಹ್ಞೂ
ಆ ಕಡೆ ಬಿಟ್ಟಿದ್ದಾರೆ, ಈ ಕಡೆ ಬಿಟ್ಟು ಮಧ್ಯಲ್ಲೇ ನಾವು ಸ್ವಲ್ಪ ಸ್ವಲ್ಪ ಮಾಡ್ಕೊಂಡಿರೋದು. ಒಂದು ಅರ್ಧ ಎಕ್ರೆ ಎಕ್ರೆ ಹಂಗೆ ಮಾಡ್ಕೊಂಡಿದ್ದೀವಿ ಒಂದು 7 ಜನ ನಾವು.
ಹ್ಞೂ.
ಇನ್ನು ಆ ಕಡೆ ಒಂದು 5-5 ಎಕ್ರೆ ಇದು ಆಯ್ತು. ಇನ್ನು ಒಬ್ಬೊಬ್ರದ್ದು 5 ಎಕ್ರೆ 4 ಎಕ್ರೆ ಮಾಡ್ಕೊಂಡಿದ್ದಾರೆ. ಅವ್ರದ್ದೆಲ್ಲ ಇದು ಮಾಡ್ಕೊಂಡು ಬರಬೇಕಲ್ಲ.
ನೀವು ಎಷ್ಟು ಎಕರೆ ಮಾಡ್ಕೊತಿದ್ರಿ ಇಲ್ಲಿ?
ನಾವು 1 ಎಕರೆ ಮಾಡಿದ್ದೀವಿ ಅಷ್ಟೇ. ನಾವು ಜಾಸ್ತಿ ಏನು ಮಾಡಿಲ್ಲ, ನಾವು ಒಂದೇ ಎಕರೆನೇ ಮಾಡಿರೋದು.
ಹ್ಞೂ ಹ್ಞೂ. ಈಗ
ನಮ್ಮದೇ ಇದು ಮಾಡಿರೋದು ಅಂತ ನಾವು ಇದು ಮಾಡ್ತಾಯಿದ್ದೀವಿ. ನಮಗೂ ಬೇಕು, ನಾವು ಹಿಂದ್ ವರ್ಷ నుంచి ಮಾಡಿದ್ದೀವಿ ನಮ್ಮ ಹೊಲೆ ಹತ್ರ. ನಮ್ಮದು ನಮಗೂ ಬೇಕು, ಕೊಡ್ಬೇಕಂತ ನಾವು ಇದು ಮಾಡ್ತಾಯಿದ್ದೀವಿ.
ಇದಕ್ಕೆ ಮುಂಚೆ ಏನೇನು ಇಲ್ಲಿ ಬಿತ್ತನೆ ಹಾಕಿ?